ಕಾಡಿನಿಂದ ನಾಡಿಗೆ ಆಗಮಿಸಿದಂತ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಒಂಬತ್ತು ಆನೆಗಳಿಗೆ ಇಂದಿನಿಂದ ತಾಲೀಮು ಪ್ರಕ್ರಿಯೆ ಪ್ರಾರಂಭವಾಗಿರುವಂತದ್ದು. ದಸರಾ ಆ, ಮಹೋತ್ಸವದ ಅಟ್ರಾಕ್ಷನ್ ಅಂತಂದ್ರೆ ಅದು ದಸರಾ ಗಜಪಡೆ. ಆ ನಿಟ್ಟಿನಲ್ಲಿ ಕಾಡಿನಿಂದ ನಾಡಿಗೆ ಆಗಮಿಸಿದಂತ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಒಂಬತ್ತು ಆನೆಗಳಿಗೆ ಇದೀಗ ತಾಲೀಮು ಪ್ರಕ್ರಿಯೆ ಪ್ರಾರಂಭವಾಗಿರುವಂತದ್ದು. ಏನು ಆ ಅರಮನೆಯ ಬಲರಾಮ ದ್ವಾರದಿಂದ ಪ್ರಾರಂಭವಾದಂತ ಈ ಒಂದು ತಾಲೀಮು ಮೈಸೂರಿನ ಆರ್ ಎಂ ಸಿ ವೃತ್ತದವರೆಗೂ ತಾಲೀಮನ್ನು ಸಹ ನಡೆಸಲಾಗಿರುವಂತದ್ದು. ರಾಜಪಥದ ಅರ್ಧ ಭಾಗವನ್ನ ಮೊದಲನೇ ದಿನ ಆನೆಗಳು ಕ್ರಮಿಸಿರುವಂತದ್ದು. ಕ್ಯಾಪ್ಟನ್ ಅಭಿಮನ್ಯು, ಲಕ್ಷ್ಮಿ, ಕಾವೇರಿ, ಏಕಲವ್ಯ, ಭೀಮಾ, ಧನಂಜಯ, ಮಹೇಂದ್ರ, ಪ್ರಶಾಂತ, ಕಂಜನ್ ಆನೆಗಳು ಈ ಒಂದು ತಾಲೀಮಿನಲ್ಲಿ ಭಾಗಿಯಾಗಿರುವಂತದ್ದು. ಡಾಕ್ಟರ್ ಡಿಸಿಎಫ್ ಡಾಕ್ಟರ್ ಪ್ರಭುಗೌಡರವರ ನೇತೃತ್ವದಲ್ಲಿ ಆನೆಗಳ ತಾಲೀಮು ಪ್ರ- ನಡೆ ಪ್ರಾರಂಭ ಮಾಡಲಾಗಿರುವಂತದ್ದು. ದಸರಾ ಜಂಬೂ ಸವಾರಿ ಸಾಗುವ ಮಾರ್ಗದಲ್ಲಿ ಜನಜಂಗುಳಿ, ವಾಹನ ಓಡಾಟ ಹಾಗೂ ನಗರದ ವಾತಾವರಣಕ್ಕೆ ಹೊಂದಿಕೊಳ್ಳುವಂತ ಸಲುವಾಗಿ ಈ ರೀತಿಯಾಗಿ ಆ, ಏನು ಆ ತಾ- ಗಜಪಡೆಗಳಿಗೆ ತಾಲೀಮನ್ನು ಸಹ ನಡೆಸಲಾಗುವಂತದ್ದು. ಸದ್ಯಕ್ಕೆ ರಸ್ತೆಯಲ್ಲಿ ಆನೆಗಳ ವಾಕಿಂಗ್ ಅನ್ನು ನೋಡಲು ಸಾಕಷ್ಟು ಸಂಖ್ಯೆಯಲ್ಲಿ ಜನ ಮುಗಿ ಬೀಳ್ತಾ ಇರುವಂತದ್ದು. ಆನೆಗಳ ಜೊತೆ ಫೋಟೋ ತೆಗೆದುಕೊಳ್ಳುವಂತದ್ದು, ಜೊತೆಗೆ ಸೆಲ್ಫಿ ತೆಗೆದುಕೊಳ್ಳುವಂತ ಕೆಲಸಕ್ಕೆ ಮುಂದಾಗ್ತಾ ಇರುವಂತದ್ದು. ಸದ್ಯಕ್ಕೆ ಇದೀಗ ಕೆ ಆರ್ ವೃತ್ತದ ಬಳಿ ಆ ದಸರಾ ಗಜಪಡೆಗಳು ಸಾಗ್ತಾ ಇರುವಂತದ್ದು. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಒಂಬತ್ತು ಆನೆಗಳು ಇಂದಿನ ಆ, ತಾಲೀಮಿನಲ್ಲಿ ಭಾಗಿಯಾಗಿರುವಂತದ್ದು. ಬೆಳಿಗ್ಗೆ ಮತ್ತು ಸಂಜೆ ಎರಡು ಸಮಯದಲ್ಲೂ ಸದ್ಯಕ್ಕೆ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ದಸರಾ ಜಂಬೂ ದಸರಾ ಜಂಬೂ ಸವಾರಿಯಲ್ಲಿ ಭಾಗಿಯಾಗಲಿರುವಂತಹ ಆನೆಗಳಿಗೆ ಈ ಒಂದು ತಾಲೀಮು ಪ್ರಕ್ರಿಯೆಯನ್ನ ನಡೆಸಲಾಗುವಂತದ್ದು. ಕ್ಯಾಮರಾಮನ್ ಸಂಜಯ್ ಜೊತೆ ಅನಿಲ್ ರಾಜ್ ಎಸ್ ಎಂ, ಪ್ರಜಾನುಡಿ, ಮೈಸೂರು.